ಈಗ ಎಲ್ಲೂ ಅದು ಗೊತ್ತೇ ಆಗೋದಿಲ್ಲ ಮೇಲ್ಗಡೆ ಯಾವ ರೀತಿ ಹತ್ಬೇಕಂತ.
ಹಾಂ,
ಇದನ್ನು ಕಂಪ್ಲೀಟ್ ಆಗಿ ನೋಡಿದ್ರೆ ಎಲ್ಲೂ ಗೊತ್ತೇ ಆಗಲ್ಲ. ಬಟ್ ಇದ್ದದ್ರಲ್ಲಿ ಒಂದು ಚಿಕ್ಕದಾಗಿ ಯಾವ ರೀತಿ ಮಾಡಿದಾರೆ ನೋಡಿ ಸರ್. ಇಲ್ಲಿಂದ ಇಲ್ಲಿಂದ ನೋಡಿ ಸರ್, ಈ ಕಡೆ ಒಂದು ಕೈ ಇಟ್ಟು ಇಲ್ಲಿ ಮೇಲ್ಗಡೆ ಗ್ರಿಪ್ ಸರ್.
ಅಲ್ಲ, ಅವ್ರು ಇಲ್ಲಿ ಹತ್ತಿದ್ರೆ ಅಥವಾ ಮೆಟ್ಲಿತ್ತ ಕೆಳಗಡೆ?
ಇಲ್ಲ ಸರ್, ಆ ಸಂದರ್ಭದಲ್ಲಿ ಇಲ್ಲಿ ಮೆಟ್ಲೆಲ್ಲ ಇದ್ದು ಸರ್ ಅವ್ರಿಗೆ. ಈಗ ನಾವು ನಿಂತಿರ್ತಕ್ಕಂಥ ಸ್ಥಳ ಇಲ್ಲಿ ಒಂದು ಬೈಪಾಸ್ ಸರ್. ಇದು ಸಿಂದಗಿ ಕ್ರಾಸ್ ಇಂದ ಇಲ್ಲಿ ಈ ಕಡೆ ಲೆಫ್ಟಿಗೆ ಬಂದ್ರೆ ಸರ್ ಇಲ್ಲೊಂದು ಬೈಪಾಸ್ ಸಿಗುತ್ತೆ ಸರ್.
ಹಾಂ
ಬೈಪಾಸ್ ಮುಂದ್ಗಡೆ ಇಲ್ಲೊಂದು ಸ್ಮಾರಕ ತರ ಕಾಣುತ್ತೆ ಸರ್.
ಹಾಂ ಹಾಂ
ಇದು ಎಂಟ್ರೆನ್ಸ್ ಗೇಟ್ ಸರ್. ಇದು ಎಲ್ಲಿ ಎಂಟ್ರೆನ್ಸ್ ಗೇಟ್ ಅಂದ್ರೆ ಸರ್, ಯೋಗಾಪುರಕ್ಕೆ ಹೋಗ್ಲಿಕ್ಕೆ ಒಂದು ಎಂಟ್ರೆನ್ಸ್ ಗೇಟ್ ಅದು. ಯೋ ಯೋಗಾಪುರ ಅಂತ ಸರ್.
ಎಂಟ್ರೆನ್ಸ್ ಗೇಟು. ಹ್ಞೂ
ಅದನ್ನ ಹಿಂದೆ ಯೋಗದ ಪುರ ಅಂತೇಳಿ ಕೂಡ ಕರಿತಾ ಇದ್ರು ಸರ್ ಯೋಗಾಪುರಕ್ಕೆ.
ಹ್ಞೂ ಹ್ಞೂ
ಯೋಗಾಪುರದಲ್ಲಿ ವಿಶೇಷವಾಗಿ ನಾವು ಇಲ್ಲಿ ಈಗ ನಾವು ನೋಡ್ತಕ್ಕಂಥ ಹೋಗ್ತಕ್ಕಂಥ ಸ್ಥಳ ಯಾವುದಂದ್ರೆ ಯೋಗಾಪುರ ದರ್ಗಾ ಅಂತ ಸರ್.
ಹ್ಞೂ
ದರ್ಗಾ ಅದ್ರ ಜೊತೆಗೆ ನಾಲ್ಕುನೂರು ವರ್ಷಗಳ ಹಳೆಯದಾದಂಥ ಒಂದು ಮರ ಇದೆ ಸರ್.
ಹಾಂ,
ಆ ಮರ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಏಕೈಕ ಒಂದೇ ಒಂದು ಸರ್ ಈಗ ಸದ್ಯದಲ್ಲಿರೋದು.
ಆ ಥರದ ಮರ.
ಹಾಂ, ಆ ಥರದ ಮರ. ಅದನ್ನು ಬಿಟ್ಟರೆ ಗೋಲ್ಕೊಂಡ ಪೋರ್ಟಲ್ಲಿದೆ ಸರ್, ಕೋಟೆ ಗೋಡೆಯಲ್ಲಿ ಸರ್.
ಓ, ಗೋಲ್ಕೊಂಡ ಕೋಟೆ ಒಳಗಡೆ ಇದೆ.
ಹಾಂ, ಕೋಟೆ ಒಳಗಡೆ ಇದೆ ಸರ್.
ಹಾಂ ಹಾಂ
ವಿಶೇಷವಾಗಿ ಅಂಥ ಒಂದು ಮರ ಇಲ್ಲಿ ಇದೆ ಸರ್.
ಹಾಂ
ಇದು ಆ ಮರ ಆಫ್ರಿಕಾ ದೇಶದಿಂದ ತರಲಾಗಿದೆ ಸರ್.
ಹಾಂ,
ಆಫ್ರಿಕಾ ದೇಶದಿಂದ ತಂದಂಥ ಮರ ಇಲ್ಲಿ ಆ ಸಂದರ್ಭದಲ್ಲಿ ಆದಿಲ್ಶಾಹಿಗಳ ಕಾಲದಲ್ಲಿ ಹಾಕಿದ್ದಾರೆ ಸರ್ ಅದನ್ನು.
ಇಲ್ಲಿ ಹಾಕಿದ್ದಾರೆ. ಹಾಂ ಹಾಂ
ಈಗ ಆ ಮರವನ್ನು ನೋಡಲಿಕ್ಕೆ ಹೋಗ್ಬೇಕಂದ್ರೆ ಭಾಳಷ್ಟು ಜನ ಪ್ರವಾಸಿಗರಿಗೆ ಇದೊಂದು ತೊಂದರೆ ಇದೆ, ಎಲ್ಲಿದೆ ಆ ಮರ ಅಂತೇಳಿ ಅಂತ ಸರ್.
ಹಾಂ
ಅದಕ್ಕಾಗಿ ಆ ಮರದ ಬಗ್ಗೆ ನಾವು ಕ್ಲಾರಿಟಿ ಹೇಳ್ಬೇಕಂದ್ರೆ, ಈ ಸಿಂದಗಿ ಕ್ರಾಸಿಂದ ನೀವು ಲೆಫ್ಟಿಗೆ ಬಂದು, ಅಂದ್ರೆ Golgumbaz ರೋಡ್ ಮೂಲಕ ಹಾಗೆ ನೇರವಾಗಿ ಬಂದು ಬೈಪಾಸಲ್ಲಿ ಲೆಫ್ಟಿಗೆ ಬಂದು ಈ ಸ್ಮಾರಕವನ್ನು, ಈ ಒಂದು ಸ್ಮಾರಕದ ಹತ್ತಿರ ನಿಂತ್ಕೊಂಡು ಇಲ್ಲಿಂದ ಒಳಗಡೆ ಎಂಟ್ರೆನ್ಸ್ ಆಗ್ಬೇಕು ಸರ್.
ಹ್ಞೂ ಹಾಂ, ಓಕೆ.
ಇಲ್ಲಿಂದ ಒಳಗಡೆ ಎಂಟ್ರೆನ್ಸ್ ಒಂದು ಕಿಲೋಮೀಟರ್ ಹೋದ್ರೆ ಅಲ್ಲಿ ಲೆಫ್ಟಿಗೆ ನಮ್ಗೆ ಆ ಮರ ಸಿಗುತ್ತೆ ಸರ್.
ಸೊ ಇದೇ ಯೋಗಾಪುರದ ರಸ್ತೆ.
ಹಾಂ, ಇದೇ ಯೋಗಾಪುರದ ರಸ್ತೆ ಸರ್.
ಹಾಂ
ಈ ಒಂದು ಯೋಗಾಪುರ ಅಂತಕ್ಕಂಥದ್ದು ಆದಿಲ್ ಶಾಹಿಗಳ ಕಾಲದಿಂದಲೂ ಇದ್ದಂಥ ಒಂದು ಊರು ಸರ್ ಇದು.
ಹ್ಞೂ
ಅದಕ್ಕೆ ಯೋಗದ ಪುರ ಅಂತ ಕೂಡ ಕರಿತಾ ಇದ್ರು ಸರ್.
ಹಾಂ ಹಾಂ, ಅಂದರೆ ಅಲ್ಲಿ ಮಠಕ್ಕೆ ಹೋಗ್ತಾ ಇದ್ದೆ ನಾವು.
ಹಾಂ ಸರ್, ಹಾಂ, ದರ್ಗಾ ಸರ್ ಅದು.
ಮಠ ಅಲ್ಲ, ಇದು ದರ್ಗಾ ಅದು.
ಹಾಂ ಸರ್,
ಇದು ಏನು ಎಂಟ್ರೆನ್ಸ್ ಗೇಟ್ ಮೀನ್ಸ್ ಕಾವಲು ಗೋಪುರ.
ಎಂಟ್ರೆನ್ಸ್. ಹಾಂ ಸರ್, ಈ ಕಾವಲು ಗೋಪುರ ಈ ಕಡೆ ಒಂದಿತ್ತು, ಇದು ಈ ಕಡೆ ಒಂದಿತ್ತು ಸರ್ ಅದು.
ಓ, ಇಲ್ಲೊಂದಿತ್ತಾ?
ಹಾಂ, ಇಲ್ಲೊಂದಿತ್ತು ಸರ್ ಅದು.
ಹಾಂ,
ಈಗ ಪ್ರಸ್ತುತ ಕಾಲಾಂತರ ಅದು ಬಿದ್ದೋಗಿದೆ ಸರ್.
ಬಿದ್ದಿದೆ, ಏನು ಕುರುಹೇ ಇಲ್ಲ,
ಕುರುಹೇ ಇಲ್ಲ ಸರ್. ಯಾಕಂದ್ರೆ ಅಲ್ಲಿ ಕೆಲವೊಂದಿಷ್ಟೆಲ್ಲ ಕಲ್ಲುಗಳು, ಇಲ್ಲಿ ಕೆಲವೊಂದಿಷ್ಟೆಲ್ಲ ಕಲ್ಲುಗಳನ್ನು ನಾವು ಕಾಣ್ತೀವಿ ಸರ್ ಅದ್ರ ಬಗ್ಗೆ.
ಕಲ್ಲುಗಳಿದೆ. ಹಾಂ ಹಾಂ, ಅಲ್ಲಲ್ಲ, ಆಮೇಲೆ ಇದಕ್ಕೊಂದು ಆರ್ಚ್ ಇತ್ತು.
ಎಸ್,
ಆರ್ಚ್ ಅಂದರೆ ಗೋಪುರ, ಕಮಾನು.
ಅದು ಕಮಾನ್ ಇದ್ದಿದ್ದು ಎಲ್ಲೂ ನೋಡಿಲ್ಲ ಸರ್. ಬಟ್ ಅಲ್ಲಿ ಮೇಲ್ಗಡೆ ಸಿಸ್ಟಮ್ ನೋಡ್ಕೊಂಡ್ರೆ ಅದು ಕಮಾನ್ ಇರ್ಬೋದೇನೋ ಅಂತೇಳಿ ಅನ್ಸತ್ತೆ ಸರ್.
ಕಮಾನ್ ಯಾಕಂದ್ರೆ ಈ ಕಡೆ ಒಂದು ಇದ್ಮೇಲೆ ಇದಕ್ಕೊಂದು ಕಮಾನ್ ಬೇಕೇ ಬೇಕಲ್ಲ.
ಹಾಂ, ಅದು ಕಮಾನ್ ಇದ್ದೇ ಇರುತ್ತೆ ಸರ್ ಆಲ್ಮೋಸ್ಟ್ ಆಲ್.
ಹಾಂ ಹಾಂ, ಓಕೆ.
ಎಸ್,
ಒಳಗಡೆ ನೋಡೋಣ, ಇದು ಕಾವಲು ಗೋಪುರ ಅಥವಾ ಕಮಾನ್ ಹೇಗಿರುತ್ತೆ ಅಂತ ನೋಡೋಣ.
ಹಾಂ, ಬನ್ನಿ ಸರ್.
ನೋಡಿ ಸರ್, ಇಲ್ಲಿದ್ದಾಗ ಕಂಪ್ಲೀಟಾಗಿ ಇಲ್ಲಿ ಒಂದು ಕಾವಲು ಗೋಪುರ ಅಂತೇಳಿ ನಾವು ಕರಿತೀವಿ, ಎಂಟ್ರೆನ್ಸ್ ಗೇಟ್, ದ್ವಾರ ಬಾಗಿಲನ್ನು ಅಂತೇಳಿ ಏನು ಕರಿತೀವಿ.
ಹ್ಞೂ
ಇದು ಇಲ್ಲಿ ಸೈನಿಕರ ಒಂದು ಠಿಕಾಣಿಗೋಸ್ಕರ ಅವ್ರು ಇರಲಿಕ್ಕೆ ಒಂದು ವ್ಯವಸ್ಥೆ ಸರ್. ಇದೆಲ್ಲ ವ್ಯವಸ್ಥೆ ಆಗಿರ್ಬೋದು, ಅವರು ಇಲ್ಲಿ ನಿಂತು ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥದ್ದಾಗಿರ್ಬೋದು.
ಹಾಂ ಹಾಂ ಹಾಂ
ಈ ಕಮಾನ್ಗಳ ಮೂಲಕ ನೋಡಿ ಸರ್, ಇಷ್ಟು ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಸುಮಾರಾಗಿ ಒನ್ ಒನ್ ಏಯ್ಟಿ ಡಿಗ್ರಿಯಲ್ಲಿ ಕಂಪ್ಲೀಟಾಗಿ ಈ ರೀತಿ ಕವರ್ ಆಗುತ್ತೆ ಸರ್.
ಹಾಂ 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 ಯಾರು ಎಲ್ಲಿ ಬರ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ ಎಲ್ಲ ಕಾಣುತ್ತೆ.
ಈ ದಿ ಈ ದಿಕ್ಕೆಲ್ಲ ಯಾರೆಲ್ಲಿ ಹೋಗ್ತಿದ್ದಾರೆ ಎಲ್ಲ ಕಾಣುತ್ತೆ ಸರ್. ಸುಮಾರು ಒಂದು ಎರಡು ಕಿಲೋಮೀಟರ್ವರೆಗೆ ಎಲ್ಲ ಕಂಪ್ಲೀಟಾಗಿ ಇದು ಗೊತ್ತಾಗುತ್ತೆ ನೋಡಿ ಸರ್ ಇದೆಲ್ಲ.
ಹಾಂ, ಅಂದರೆ ಇದು ಬಯಲ್ಸೀಮೆ ಆಗಿರೋದ್ರಿಂದ ಬೆಟ್ಟ ಗುಡ್ಡ ಇಲ್ಲದೆ ಇರೋದ್ರಿಂದ ಒಂದೇ ಸಮತಟ್ಟಾದ ಭೂಮಿ, ಎಷ್ಟು ದೂರ ಬೇಕಾದ್ರೆ ಕಾಣುತ್ತೆ.
ಹಾಂ, ಬ ಒಂದೇ ಸಮತಟ್ಟಾಗಿರೋ ಎಷ್ಟು ದೂರ ಬೇಕಾದರೂ ಕಾಣುತ್ತೆ ಸರ್.
ಹಾಂ, ಏನಾದ್ರು ಯಾರನ್ನ ಬಂದರೆ ಮಾಹಿತಿ ಕೊಡೋಕೆ ಅನುಕೂಲ ಆಗುತ್ತೆ.
ಈಗ ಆ ಮಾಹಿತಿ ಕೊಡ್ಬೋದು ಸರ್. ಅಲ್ಲಿಂದ ಈ ಕಡೆ ನೋಡಿ ಸರ್, ಈ ಕಡೆ ನಿಂತ್ಕೊಂಡ್ಬಿಟ್ರೆ ಮತ್ತೆ ಕಂಪ್ಲೀಟಾಗಿ ಈ ಕಡೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ ಸರ್ ಹಿಂಗೆಲ್ಲ.
ಈ ಕಡೆ ಒನ್ ಏಯ್ಟಿ ಡಿಗ್ರಿ ಎಲ್ಲ ಕಾಣುತ್ತೆ.
ಹಾಂ ಸರ್,
ಹಾಂ ಹ್ಞೂ
ಆ ಕಾರಣಕ್ಕಾಗಿ ಇವುಗಳನ್ನ ಬಳಕೆ ಮಾಡ್ತಾರೆ ಸರ್. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಪ್ರೊಟೆಕ್ಷನ್ಗೋಸ್ಕರನೂ ಇವುಗಳನ್ನ ಬಳಕೆ ಮಾಡ್ತಾ ಇದ್ದಾರೆ ಸರ್.
ಬಂದಾಗ ಇದನ್ನು ಬಳಸ್ತಿದ್ರು ತಮ್ಮ ತಮ್ಮದೇನಾದ್ರು ಶಸ್ತ್ರಾಸ್ತ್ರ ಇದ್ರೆ ಇಟ್ಕೊಳ್ಳೋಕ್ಕೆ, duty duty point.
ಹಾಂ, ಇಟ್ಕೊಳ್ಳಿಕ್ಕೆ sir complete ಹಾಂ ಡ್ಯೂಟಿ ಪಾಯಿಂಟ್ ಅಂತೇಳಿ ಏನು ಕರಿತೀವಿ ಸರ್, ಡ್ಯೂಟಿ ಪಾಯಿಂಟ್.
ಹ್ಞೂ ಹ್ಞೂ
ಈ ಡ್ಯೂಟಿ ಪಾಯಿಂಟಲ್ಲಿಯೂ ಕೂಡ ಅವರು ಕೆಲವೊಂದಿಷ್ಟು ಡಿಸೈನ್ಗಳನ್ನು ಮಾಡಿದ್ದಾರೆ ಸರ್. ಇಲ್ಲಿ ಇಲ್ಲಿದೆ ನೋಡಿ ಸರ್, ಇಲ್ಲಿ ಕೆತ್ತನೆ ಆಗಿರ್ಬೋದು, ಇಲ್ಲಿ ಆ ಬರಳಿಗಳನ್ನು ಬಿಡಿಸಿರೋದಾಗಿರ್ಬೋದು.
ಹಾಂ ಹೌದು. ಹ್ಞೂ ಹ್ಞೂ ಇಲ್ಲೆಲ್ಲ ಇದೆ, ಸಾಲಿದೆ ನೋಡಿ, ಸಾಲಿದೆ.
ಹಾಂ, ಇಲ್ಲೆಲ್ಲ ಮೇಲ್ಗಡೆ ಈ ಸಾಲಿದೆ ನೋಡಿ ಸರ್, ಇಲ್ಲೆಲ್ಲ ಮಾಡಿದ್ದಾರೆ ಸರ್.
ಹಾಂ, ಆಮೇಲೆ ದೀಪ ಇಟ್ಕೊಳ್ಳೋಕ್ಕೆ, ಬೆಳಕಿಗೆ ದೀಪ ಇಟ್ಕೊಳ್ಳೋಕ್ಕೆ.
ಹಾಂ ಸರ್, ಹಾಂ ಮೇನ್ ಇಂಪಾರ್ಟೆಂಟ್ ದೀಪ ಸರ್. ಅಲ್ಲಿ ಅಲ್ಲಿ ಅಷ್ಟೇ ಅಲ್ಲ, ಇಲ್ಲಿ ಮೂಲೆಯಲ್ಲಿ ಕಾರ್ನರಲ್ಲಿ ಕೂಡ ಅಲ್ಲಿ ದಿವಿಟಿಗೆಗಳನ್ನು ಹಾಕ್ತಾ ಇದ್ದಾರೆ ಸರ್, ಪಂಜುಗಳನ್ನು ಅಲ್ಲಿ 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 ಸರ್, ನಾಲ್ಕು ದಿಕ್ಕಲ್ಲಿ ಸರ್.
ಓ, ಪಂಜು ಪಂಜು ಇಡೋಕ್ಕಿಲ್ಲ. ಹಾಂ ಹಾಂ ಪಂಜಿಡೋ ಜಾಗ ನೋಡಿ. ಸೊ ಪಂಜುಗಳಿಡೋ ಜಾಗ ಇದೆ, ಕಾರ್ನರ್ಸ್ ಇಲ್ಲಿ.
ಎಸ್ ಸರ್, ಯಾಕಂದರೆ ರಾತ್ರಿ ಹೊತ್ತು ಅದೇ ಪಂಜ್ಗಳನ್ನು ಈಗ ನಮಗೆ ಕಾಮನ್ ಆಗಿ ನಮಗೆ ನೆಲಕ್ತಾ ಇಲ್ಲ ಸರ್, ಅದು ಹೈಟ್ ಇಲ್ಲ, ನಾವು ಅವ್ರಿಗೆ ಮಿನಿಮಮ್ ಆಗಿ ಹೈಟ್ ಇರ್ತಾ ಇದ್ರು ಸರ್.
ಹೌದು,
ಆ ಈಸಿಯಾಗಿ ಹಿಂಗೆ ಪಂಜ್ ತಕ್ಕೊಂಡು ರಾತ್ರಿ ಹೊತ್ತು ಪಂಜನ ಮೂಲಕನೂ ಕೂಡ ಅವರು ಇದು ಮಾಡ್ತಾ ಇದ್ರು ಸರ್, ನೋಡಲಿಕ್ಕೆ ಸರ್, ಓಡಾಡಲಿಕ್ಕೆ ಈ ರೀತಿ ಎಲ್ಲ.
ನೋಡೋಕ್ಕೆ, ಓಡಾಡೋಕ್ಕೆ, ಕೆಲಸ ಮಾಡೋಕ್ಕೆ. ಹಾಂ ಹಾಂ
ಮತ್ತು ಈ ಕಡೆ ನೋಡಿ ಸರ್, ಈ ಕಡೆ ಇಲ್ಲಿ ಮೇನ್ ಪ್ರವೇಶ ದ್ವಾರ ಇರೋದ್ರಿಂದ ಇದನ್ನೊಂದು ಸ್ವಲ್ಪ ಡಿಸೈನಿಂಗ್ ಮಾಡ್ಕೊಂಡಾರೆ ಸರ್.
ಹಾಂ ಇದೇ ಪ್ರವೇಶ ದ್ವಾರ ಅನ್ನೋಕ್ಕೆ.
ಹಾಂ, ಅಂದ್ರೆ ಈ ಕಡೆ ಹಿಂಗೆ ಒಳಗಡೆ ಎಂಟ್ರೆನ್ಸ್ ಆಗ್ಬೇಕಾಯ್ತಂದ್ರೆ ಯಾರಾದರೂ ಇಲ್ಲಿ ಅದ್ರ ಬಗ್ಗೆ ಒಳಗಡೆ ಬಿಡಬೇಕಂದ್ರೆ ಈ ಕಡೆ ಯೋಗದಪುರ ಅಂದರೆ ಅದು ಒಂದು ಅಲ್ಲಿ ಅನೇಕ ಸುಶಿಕ್ಷಿತರು ಇರ್ತಕ್ಕಂಥ ಒಂದು ಜಾಗ ಸರ್, ಅದು ಸಂತರು ಇರ್ತಕ್ಕಂಥ ಜಾಗ.
ಓಕೆ. ಹಾಂ ಹಾಂ ಹ್ಞೂ ಮತ್ತು ಸಂತರು. ಹ್ಞೂ
ಅಲ್ಲಿ ವಿಶೇಷವಾಗಿ ಹಂಗೆ ಯಾರನ್ನೂ ಬಿಡ್ತಾ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕಾಗಿ ಒಂದು ಬಂದೋಬಸ್ತಿಗಾಗಿ ಇದನ್ನ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಇದು ಸರ್.
ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ. ಹೌದು ಹೌದು, ತುಂಬ ಚೆನ್ನಾಗಿ. ಇದು ಬಾಗಿಲುಗಳೇನಿತ್ತ? ಬಾಗಿಲು ಅಥವಾ ಹೀಗೆ ಇತ್ತ?
ಇಲ್ಲ ಇಲ್ಲ ಸರ್, ಈ ಇದಕ್ಕೆ ಈ ಪಾಯಿಂಟ್ಗಳಿಗೆ ಬಾಗಿಲುಗಳು ಇರಂಗಿಲ್ಲ ಸರ್, ಇರಂಗಿಲ್ಲ ಸರ್.
ಇರಂಗಿಲ್ಲ. ಹಾಂ ಹಾಂ
ಯಾಕಂದ್ರೆ ಸೆಂಟ್ರಿ ಪಾಯಿಂಟಲ್ಲಿ ಕಂಪ್ಲೀಟಾಗಿ ಓಪನ್ ಇರಬೇಕಾಗುತ್ತೆ sir.
So this is sentry point. Yes, ಒಳ್ಳೆ ಪದ, ಸೆಂಟ್ರಿ ಪಾಯಿಂಟ್ ಅಂದ್ರೆ ಕಾವಲುಗಾರರು ನಿಂತ್ಕೊಳ್ಳುವಂಥ ಜಾಗ.
ಹಾಂ sir, yes sir, yes sir, yes sentry point ಇದಿರಲ್ಲ sir.
S. ಹಾಂ ಹಾಂ ಹಾಂ
ಅದಕ್ಕಾಗಿ ಇವುಗಳನ್ನ ಕಾವಲು ಗೋಪುರಗಳು ಅಂತೇಳಿ ಕರಿತೀವಿ ಸರ್.
ಕಾವಲು ಗೋಪುರಗಳು. ಸೊ ಇದಿಷ್ಟು ಇದ್ದ ಕಮಾನಿಗೆ ಬಿದ್ದಿದೆ, ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಎಸ್ ಸರ್, ಬಿದ್ದಿದೆ ಸರ್, ಇದ್ರಿ.
ಎಸ್, thank you. ಬನ್ನಿ ಮುಂದೆ ಹೋಗೋಣ, ಯೋಗದ ಹೋಗೋಣ ಬನ್ನಿ.
Yes sir.
ಅವಕಾಶ ಇದೆಯಾ?
ಎಸ್ ಸರ್, ಮೇಲ್ಕ್ ಹೋಗ್ಲಿಕ್ಕೆ ಕೂಡ ಮೇಲ್ಗೆ ಹೋಗ್ಲಿಕ್ಕೆ ಯಾಕೆ ಇಲ್ಲಿ ಅವಕಾಶವನ್ನು ಅವ್ರು ಇಟ್ಟಿದ್ದಾರೆ ಅಂದ್ರೆ ಸರ್, ಒಳಗಡೆ ಇಲ್ಲಿ ಕೆಳಗಡೆ ನಿಂತ್ರೆ ಆತನಿಗೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕಾಣುತ್ತೆ ಸರ್.
ಹಾಂ ಕಾಣುತ್ತೆ. ಹಾಂ ಹಾಂ
ಮೇಲ್ಗಡೆ ಹತ್ತಿದ್ರೆ ಕಂಪ್ಲೀಟ್ ಆಗಿ ಇಡೀ ಇದೇ ಕಾಣುತ್ತೆ ಸರ್ ಆತನಿಗೆ.
ಹಾಂ ಹಾಂ ನಮಸ್ತೆ ರೀ, ಯಾರೋ ಬಂದರು.
param ಸರ್ ಅಲ್ರಿ?
ಹೌದು ಸರ್, ಹೌದು ಸರ್.
ಏನು ಸರ್ ಶೂಟಿಂಗ್ ರೀ?
ಹಾಂ, ನಿಮ್ಮೂರ ಬಗ್ಗೆ, ಬಿಜಾಪುರದವರು, ನಿಮ್ಮೂರ ಬಗ್ಗೆ ಒಂದು ಹಿಸ್ಟಾರಿಕಲ್ ವಿಡಿಯೋ.
ಹೌದು ಸರ್, ನಾನು ವಿಡಿಯೋ ಭಾಳ ನೋಡ್ತಾ ಇರ್ತೀನಿ.
Thank you. ಏನು ನಿಮ್ಮ ಹೆಸರು?
ಮೌನೇಶ್ ಪತ್ತಾರ್ ಅಂತ.
ಮೌನೇಶ್ ಪತ್ತಾರ್. ನೋಡಿ, ಮೌನೇಶ್ ಪತ್ತಾರ್ ಅವರು ಬಿಜಾಪುರದವ್ರು, Kalamadhyama ನೋಡ್ತಾರೆ. ಒಂದು ಹಾಯ್ ಹೇಳಿ ಇವ್ರಿಗೆ.
ಆಯ್ತು ಸರ್, thanks sir ನಮ್ಮ ಊರಿಗೆ ಬಂದಿದ್ದಕ್ಕೆ.
ಚೆನ್ನಾಗಿದ್ದೀರಾ? ಎಸ್ ಎಸ್.
ಹಾಂ, ಊರಿಗೆ ಹೊಂಟಿದ್ದೀನಿ ಸರ್.
ಎಲ್ಲೋ ಗೆಟ್ಸ್ ತೊಗೊಂಡು ಹೋಗ್ತಾ ಇದೀರಿ.
Gold work worker worker
ಏನು ಏನು ಸರ್? ಚಿನ್ನ, ಏ ಬಂಗಾರದ ಮನುಷ್ಯರು, ಬಂಗಾರದ ಮನುಷ್ಯರು. Okay okay, ಹಾಗೆ ಒಳ್ಳೇದಾಯ್ತು ಸರ್.
work worker sir.
ಮೇಲಕ್ಕೆ ಹತ್ಬೋದಾ?
ಎಸ್ ಸರ್, ಈಗ ಮೇಲ್ಗಡೆ ಹತ್ತುವಲ್ಲಿ ಕೂಡ ಆ ಹೊರಗಡೆಯಿಂದ ಅವ್ರು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ ಸರ್.
ಹ್ಞೂ
ಈಗ ಎಲ್ಲೂ ಅದು ಗೊತ್ತೇ ಆಗೋದಿಲ್ಲ ಮೇಲ್ಗಡೆ ಯಾವ ರೀತಿ ಹತ್ಬೇಕಂತ.
ಹಾಂ
ಇದನ್ನು ಕಂಪ್ಲೀಟ್ ಆಗಿ ನೋಡಿದ್ರೆ ಎಲ್ಲೂ ಗೊತ್ತೇ ಆಗಲ್ಲ.
ಹಾಂ ಹಾಂ
ಯಾಕಂದ್ರೆ ಇಲ್ಲಿಯೂ ಈ ಸಿಸ್ಟಮ್ ಇದೆ, ಇಲ್ಲಿಯೂ ಈ ಕಡೆ ನೋಡಿದ್ರೆ ಈ ಸಿಸ್ಟಮ್ ಇದೆ.
ಹೌದು.
ಬಟ್ ಇದ್ದದ್ರಲ್ಲಿ ಒಂದು ಚಿಕ್ಕದಾಗಿ ಯಾವ ರೀತಿ ಮಾಡಿದ್ದಾರೆ ನೋಡಿ ಸರ್ ಇಲ್ಲಿಂದ.
ಓ, ಇಲ್ಲಿದೆಯಾ ಮೆಟ್ಲು?
ಹಾ ಎಸ್ ಸರ್, ಇಲ್ಲಿದೆ ಸರ್ ಮೆಟ್ಲು ಇಲ್ಲಿಂದ ಸರ್.
ಓ, ನೋಡಿದ್ರೆ ಬರೀ ಈ ಥರ ಈ ಡಿಸೈನ್ ಡಿಸೈನ್ ಮಾತ್ರ ಅನ್ಸುತ್ತೆ, ಬಟ್ ಮೆಟ್ಲಿಟ್ಬಿಟ್ಟಿದ್ದಾರೆ.
ಹೌದು ಸರ್, ಮೆಟ್ಲು ಇಟ್ಬಿಟ್ಟಿದ್ದಾರೆ ಸರ್.
ಓಕೆ, ಹತ್ತಣ.
ಹತ್ತನ ಸರ್, ಹತ್ತನ. ಇಲ್ಲಿಂದ ನೋಡಿ ಸರ್, ಈ ಕಡೆ ಒಂದು ಕೈ ಇಟ್ಟು ಇಲ್ಲಿ ಮೇಲ್ಗಡೆ ಗ್ರಿಪ್ ಸರ್.
ಅಲ್ಲ, ಅವ್ರು ಹಿಂಗೆ ಹತ್ತಿದ್ರೆ ಅಥವಾ ಮೆಟ್ಲಿತ್ತ ಕೆಳಗಡೆ?
ಇಲ್ಲ ಸರ್, ಆ ಸಂದರ್ಭದಲ್ಲಿ ಇಲ್ಲಿ ಮೆಟ್ಲೆಲ್ಲ ಇದ್ದು ಸರ್ ಅವ್ರಿಗೆ, ಇವಾಗಿಲ್ಲ ಸರ್.
ಹಾಂ ಹಾಂ ಓಕೆ.
ಸರ್ ನೀವು ಕೈ ಕೊಡಿ ಸರ್.
ಇಲ್ಲ ಇಲ್ಲ, ನಾನು ಹತ್ತೀನಿ, ಪರವಾಗಿಲ್ಲ.
ಹೌದು ಸರ್, ಈ ಕಡೆ ಗ್ರಿಪ್ ಇಲ್ಲಿದೆ ಸರ್.
ಬನ್ನಿ ಪಲಾಶ್ ಅವರೇ.
ಬನ್ನಿ.
ಓಕೆ, ಇವ್ರೇನು ಕೊಡ್ತಾರೆ ಸಾಹೇಬ್ರು? ಜಕ್ಕೋತಾರಲ್ರಿ? ಇಲ್ಲಿ ಹೋಗ್ಬೇಡಿ ಹೋಗ್ಬೇಡಿ ನಾಗರಾಜ್ ಅವ್ರು, ಹೋಗ್ಬೇಡಿ.
ಎಸ್ ಸರ್,
ಬನ್ನಿ ಬನ್ನಿ. ಇಕ್ಕೆ
ರೈಟ್ ಕೈ ಮೇಲ್ಗಡೆ ಹಿಡ್ರಿ, ಹಾಂ ಲೆಫ್ಟ್ ಕೈ ಇಲ್ಲಿ ತೆಗೆದು ಇಲ್ಲಿ ಲಾಕ್ ಮಾಡಿ. ಹಾಂ ಓಕೆ, ಅಲ್ಲಿ ಹಾಕಿದ್ದೀನಿ ನೋಡಿ.
ನಡ್ರಿ ಸರ್.
ಎಸ್ ಸರ್, ಇಲ್ಲೊಂದು ಮುಳ್ಳಿದೆ, ದಾಟ್ಕೊಂಡ್ ಬನ್ನಿ ಸರ್ ನಿಧಾನ.
ಸರ್ ಇಲ್ಲಿಗೆ ಬರೋದೇ ಗೊತ್ತಾಗಲ್ಲ ನೋಡಿ.
ಗೊತ್ತಾಗಲ್ಲ ಸರ್, ಇಲ್ಲಿ ಮೇಲ್ಗಡೆ ನಿಂತಾಗ ಇಷ್ಟು ಸಿಟಿ ಕವರ್ ಆಗತ್ತೆ ಅಂತ ಗೊತ್ತಾಗಲ್ಲ ಸರ್.
ಹಾಂ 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 ಹಾಂ
ನೋಡಿ, ಅತ್ಯಂತ ಚಿಕ್ಕದೊಂದು ಸೆಂಟ್ರಿ ಪಾಯಿಂಟ್ ಇದ್ರೂ ಕೂಡ ಕಂಪ್ಲೀಟಾಗಿ ಸಿಟಿ ನೋಡಿದಾಗ ನಾವು ಎರಡು ಕಿಲೋಮೀಟರ್ವರೆಗೆ ಕಂಪ್ಲೀಟಾಗಿ ಸಿಟಿ ಕವರ್ ಆಗುತ್ತೆ ನೋಡಿ ಸರ್.
ಹಾಂ ಕಾಣುತ್ತೆ ನೋಡಿ ಆ ತುದಿ, ಆ ಈಗ ವಾಟರ್ ಟ್ಯಾಂಕರ್ಗೂ ಕಾಣುತ್ತೆ ನೋಡಿ.
ಎಸ್ ಸರ್, ವಾಟರ್ ಟ್ಯಾಂಕ್ವರೆಗೆ ಕಾಣುತ್ತೆ ಸರ್. ಈ ಕಡೆ ಗೋಲ್ಗುಮ್ಮಟ ಕಾಣುತ್ತೆ ಸರ್.
ಹಾಂ
ಕಂಪ್ಲೀಟಾಗಿ ಅಲ್ಲೊಂದು ವಾಟರ್ ಬ್ರಿಡ್ಜ್ ಇದು ಹೋಗಿದೆ ಸರ್, ಅಲ್ಲಿ ಕೆನಾ ಕೆನಾಲ್ ಹೋಗಿದೆ, ಅಲ್ಲಿವರೆಗೆ ಕಾಣುತ್ತೆ ಸರ್.
ಹಾಂ ಹಾಂ ಕೆನಾಲ್ ಹೋಗಿದೆ. ಹಾಂ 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 ಹೌದು.
ನೋಡಿ ಸರ್, ಶತ್ರುವಿನ ಚಲನವಲನಗಳನ್ನು ಈಸಿಯಾಗಿ ಗುರುತಿಸ್ಬೋದು ಸರ್ ಈ ಒಂದು ಪಾಯಿಂಟ್ ಮೇಲ್ಗಡೆ ನಿಂತ್ಕೊಂಡು ಸರ್, ನಿಂತ್ಕೊಂಡು ಸರ್.
ಹಾಂ ಹಾಂ ಅಂದರೆ ನೋಡಿ ಕೆಳಗಡೆ ಕಾವಲು ಗೋಪುರ ಕೆಳಗಡೆಯಿಂದನೂ ಆಯಿತು, ನೀವು ಹೇಳಿದ ಬಿಸಿಲು ಮಳೆಗೆ ರಕ್ಷಣೆಗೂ ಆಯಿತು.
Yes sir,
ಆಮೇಲೆ ಮೇಲೆ ನಿಂತರೆ ಪೂರ್ತಿ ಕಾಣುತ್ತೆ, ಕೆಳಗಡೆ ನಿಂತರೆ ಒಂದು ಅರ್ಧ ಕಾಣುತ್ತೆ.
ಕಣ್ ಅರ್ಧ ಕಾಣುತ್ತೆ ಸರ್.
ಅಂದರೆ ಒಂದೇ ಕಟ್ಟಡವನ್ನು ಹೇಗೆ ಎರಡು ಥರ ಬಳಸ್ಕೋಬೋದು ಅನ್ನೋಕ್ಕೆ ಇದೊಂದು ಮಾದರಿ ಇದು.
ಮಾದರಿ ಸರ್, ಮಾದರಿ ಸರ್.
ಓಕೆ ಹಾಂ ಹಾಂ ಅವತ್ನವ್ರು ಹಾಂ ಹಾಂ
ಎಸ್ ಸರ್, ಇದು ಇರೋದು ಕೂಡ ಇಲ್ಲೇ ನೋಡಿ ಸರ್, ಇದೇ ಬೈಪಾಸ್ ಸರ್ ಇದು. ಈ ಕಡೆ ಕಲಬುರಗಿ ಹೋಗುತ್ತೆ ಮೇನ್, ಈ ಕಡೆ ಒಳಗಡೆ ಹೋದ್ರೆ ಬಿಜಾಪುರ ಸರ್. ಇದು ಬೆಂಗಳೂರು ರೋಡ್ ಸರ್, ಈಗ ಸ್ಟೇಟ್ ಹೋದ್ರೆ.
ಬೆಂಗಳೂರು ಹಿಂಗೆ ಎಡಗಡೆಗೆ ಹೋದ್ರೆ ಕಲಬುರಗಿ ಹೋಗುತ್ತೆ, ಸ್ಟ್ರೈಟ್ ಅವ್ರು ಬೆಂಗಳೂರು, ಈ ಕಡೆ ಬಿಜಾಪುರ.
ಹಾಂ ಸರ್, ಎಸ್ ಸರ್.
ಇದು
ಈ ಕಡೆ ಹೊಸಪೇಟೆ ಕಡೆ ಇದು ಇದು ಸೊಲ್ಲಾಪುರ ಸರ್, ಸೊಲ್ಲಾಪುರ ಕಡೆ ಹೋಗುತ್ತೆ sir.
ಹೊಸಪೇಟೆ, ಸೊಲ್ಲಾಪುರ. ಬೆಂಗಳೂರು ಈ ಕಡೆ ಅಲ್ಲ, Hosapete ಈ ಕಡೆ ಬರುತ್ತೆ.
Yes sir,
So this is the sentry point. ಅಂದರೆ ಈ ಕಡೆ ಒಂದಿದೆ ಸೆಂಟ್ರಿ ಪಾಯಿಂಟು, ಕಾವಲು ಗೋಪುರ ಆ ಕಡೆ ಒಂದಿತ್ತು. ಅಂದರೆ ಇಬ್ಬರು ನಿಲ್ಬೋದಿತ್ತು ಆ ಕಡೆ ಈ ಕಡೆ ನೋಡ್ತಾ, ಒಬ್ಬ ಆ ಕಡೆ ನೋಡ್ಬೋದು, ಒಬ್ಬ ಈ ಕಡೆ ನೋಡ್ಬೋದು.
yes sir, yes sir, yes
okay super, ಬನ್ನಿ ಹೋಗೋಣ.
ಬನ್ನಿ ಸರ್.
ಅಲ್ಲ, ಇದನ್ನ ನಾನು ಹೇಳೋದು ಉಳಿಸ್ಕೊಂಡು ನೀಟಾಗೆ ಪ್ರೊಟೆಕ್ಟ್ ಮಾಡಿ ಬೋರ್ಡ್ ಹಾಕಿ ಈ ಥರ ಈಗ ನಾವು ಹೇಳ್ತಾ ಇದೀವಲ್ಲ ಆ ಥರ ಬಂದವ್ರಿಗೆ ಅದೊಂದು ಕತೆ ಹೇಳಿದ್ರೆ ನೀಟಿಗೆ, ಇದು ನೋಡಿ ಈ ಥರ ಕಾವಲು ಕಾಯ್ತಿದ್ರು ಅಂತ ಹೇಳಿ ಕತೆ ಸರ್ ಹಿಂದೆ ಹೋಗ್ಬಿಡಿ, ಕತೆ ಹೇಳ್ತಿದ್ರು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ.
ಎಸ್ ಸರ್, ಎಸ್ ಸರ್, ಚೆನ್ನಾಗಿರುತ್ತೆ ಸರ್. ಹೌದು ಸರ್, ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿರುತ್ತೆ.
ಒಂದು ಬೋರ್ಡ್ ಹಾಕಿ. ನಿಮ್ಮಲ್ಲಿ ಟ್ರ್ಯಾಕ್ಟರ್ಗಳ ಹಾವಳಿ ಜಾಸ್ತಿ, ಟ್ರ್ಯಾಕ್ಟರ್ ಸಾಂಗ್ಸ್
ಬಸ್ನ.
ಭಜನೆ ನಾವು ನೋಡಿ. ಇಲ್ಲೊಂದು ಕಲ್ಲು ಮುರಿದೋಗಿದೆ ನೋಡಿ ಸರ್ ಮೆಟ್ಲು.
ಹೌದು ಸರ್.
ಈ ಗೂಡೆಲ್ಲ ಹಂಗೆ ಇತ್ತು ಮೊದಲೆಲ್ಲ,
ಹಾಂ ಸರ್, ಅದು ಹಿಂಗೆ ವ್ಯೂ ನೋಡಲಿಕ್ಕೆ ಸರ್ ಅದು.
ನೀವು ನೋಡ್ಲಿಕ್ಕೆ ದೀಪ ಇಡಕ್ಕೆ.
ಹ್ಞೂ ಇಲ್ಲ ಸರ್, ಹೇಳ್ತೀನಿ.
ಹಿಂಗೆ ಇದೊಂದು ಒಳ್ಳೆ ಐಡಿಯಾ.
ಸೂಪರ್.
ನಿಮ್ಮ ಫೋನ್
ನಮ್ಮ ಫೋನ್ ತಗೊಲ್ಲ,
ಕ್ಯಾಮ್ರಾ ಚಲೋ ಐತಿ.
ಇಲ್ಲಿ ನಿಂತಿರ್ತೀನಿ, ನಿಂತಿಗೆ ಮ್ಯಾಲೆ ನಿಂದ್ರಲ್ಲ.
ಬೈಕ್ ದೂರ ನಿಲ್ಸಲ್ಲ ಸರ್, ಬೈಕ್ ದೂರ ನಿಲ್ಸ.
ಎಸ್ ಸರ್, ಈಗ ನಾವು ಯೋಗಾಪುರದ ಏನು ನಾವು ಅಲ್ಲಿ ಎಂಟ್ರೆನ್ಸ್ ಗೇಟನ್ನು ನೋಡ್ಕೊಂಡು ಒಳಗಡೆ ಬಂದಲ್ಲ ಸರ್.
ಹ್ಞೂ
ಒಳಗಡೆ ಬಂದು ಈಗ ಪ್ರೆಸೆಂಟಾಗಿ ನಾವು ಯೋಗಾಪುರದ ದರ್ಗಾದ ಹತ್ರ ಇದ್ದೀವಿ ಸರ್.
ಯೋಗಾಪುರದ ದರ್ಗಾ ಇದು.
ಹಾಂ ಎಸ್ ಸರ್, ಈ ಕಡೆ ಯೋಗಾಪುರದ ದರ್ಗಾ ಅಂತೇಳಿ ಕರಿತೀವಿ ಸರ್ ಇವನ್ನ.
ಓಕೆ, ಈ ಊರು ಯೋಗಾಪುರ ಇದು.
ಹಾಂ ಸರ್, ಯೋಗಾಪುರ ಸರ್, ಯೋಗಾಪುರದ ದರ್ಗಾ ಹತ್ರ ನಾವು ಇದ್ದೀವಿ ಸರ್. ಈಗ ಇಲ್ಲಿ ವಿಶೇಷವಾಗಿ ಸರ್ ಯೋಗಾಪುರ ದರ್ಗಾ ಅವನ್ನ ನೋಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಅನೇಕ ಸೂಫಿ ಸಂತರ ಏನಿದ್ರು ಸರ್, ಆ ದರ್ಗಾಗಳು ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ
ಸಂತರ ದರ್ಗಾಗಳು ಇಲ್ಲೆಲ್ಲ ಅವರು ಸಮಾಧಿ ಸ್ಥಳ ಸ್ಥಳಗಳನ್ನ ನಾವು ನೋಡ್ತೀವಿ ಸರ್.
ಸಮಾಧಿಗಳು, ಅವ್ರ ಗೋರಿಗಳು. ಹಾಂ
ಇವೆಲ್ಲ ಅವ್ರ ಶಿಷ್ಯರ ಗೌರಿಗಳು ಸರ್.
ಹ್ಞೂ
ಈ ಶಮ್ ಸಂತರು ಏನು ಬರ್ತಾರಲ್ಲ ಸರ್, ಅಂದ್ರೆ ಅನೇಕ ಬಹಳಷ್ಟು ಏನಂದ್ರೆ ಇಲ್ಲಿ ಸೂಫಿ ಸಂತರಾಗಿರ್ಬೋದು, ಈ ಸಂತರು ಇರೋದ್ರಿಂದ ಅಂದ್ರೆ ಇಲ್ಲಿ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಭಾವೈಕ್ಯತೆಯನ್ನು ತರುವಲ್ಲಿ ಈ ದರ್ಗಾಗಳು ಬಹಳಷ್ಟು ಒಂದು ಉನ್ನತವಾದ ಪಾತ್ರವನ್ನು ವಹಿಸಿದಾವೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಪ್ರಮುಖವಾದ ಪಾತ್ರ ವಹಿಸಿದೆ. ಹಾಂ, ಅಂದರೆ ಸೂಫಿಗಳು, ಸೂಫಿಗಳ ಪರಂಪರೆ.
ಆ ಹಾ ಸೂಫಿ, ಎಸ್ ಸರ್, ಸೂಫಿ ಪರಂಪರೆ ಆಗಿರ್ಬೋದು, ಈ ಸಂತರ ಪರಂಪರೆ ಆಗಿರ್ಬೋದು, ಇಲ್ಲಿ ದಾಸರ ಪರಂಪರೆ ಆಗಿರ್ಬೋದು, ಈ ಎಲ್ಲ ಭಾಗದಲ್ಲಿ ಒಂದು ಸ್ವಲ್ಪ ಅದು ಪ್ರಭಾವ ಜಾಸ್ತಿ ಸರ್.
ಹ್ಞೂ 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 ಹ್ಞೂ
ಈ ಕಾರಣಕ್ಕಾಗಿ ಇನ್ನೂ ಆದರೂ ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ ನೋಡಿದರೆ ಹಿಂದೂ ಮುಸ್ಲಿಮರು ಅನೇಕ ಭಾವೈಕ್ಯತೆಯಿಂದ ಇಲ್ಲಿ ಜೀವನವನ್ನು ನಡೆಸ್ತಾರೆ ಸರ್. ಇಲ್ಲೆಲ್ಲ ನಾನು ಅನೇಕ ಹಳ್ಳಿಗಳನ್ನು ಕೂಡ ಇಲ್ಲಿ ವೀಕ್ಷಣೆ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹಾಂ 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 ಹಾಂ
ಹಾಂ ಎಸ್ ಸರ್. ಇಲ್ಲಿ ಅತ್ ಅದಕ್ಕಿಂತ ಅತ್ಯಂತ ಮುಖ್ಯವಾಗಿ ನಾವು ನೋಡೋದಾದ್ರೆ ಸರ್, ಈ ಒಂದು ಯೋಗಾಪುರದ ದರ್ಗಾದ ಮುಂದೆ ಇರ್ತಕ್ಕಂಥ ಮರ ಸರ್, ಇದನ್ನ ಸ್ಥಳೀಯರು ಶೇರ್ಜಾಲಿ ಮರ ಅಂತ ಕರೀತಾರೆ ಸರ್.
ಹ್ಞೂ ಏನು ಶೆರ್ಜಾಲಿ ಮರ.
ಶೇರ್ಜಾಲಿ ಮರ. ಹಾ, ಇದಕ್ಕೆ ಇನ್ನೊಂದು, ಈ ಮರದ ಕಾಂಡ ದಪ್ಪ ಇರೋದ್ರಿಂದ ದಪ್ಪ ಇರೋದ್ರಿಂದ ಇಲ್ಲಿ ಸ್ಥಳೀಯರು ಇದಕ್ಕೆ ಈ ಬಾವು ಬಂದಾರ್ಗತೆ ಕಾಣುತ್ತೆ ಸರ್.
ಹಾಂ ಹ್ಞೂ
ದಪ್ಪ ಆಗಿರ್ತೈತಲ್ಲ, ಈ ಕೈ ನೋದೋದಾಗ ಬಾವು ಬಂದ, ಹಾ, ಅದಕ್ಕಾಗಿ ಇದನ್ನ ಬಾವು ಮರ ಅಂತೇಳಿ ಕೂಡ ಕರೀತಾರೆ ಸರ್.
ಹಾಂ ಹಾಂ ಬಾವು ಬರುತ್ತಲ್ಲ. ಹಾಂ, ಬಾವು ಮರ.
ಹಾ, ಇದನ್ನ ನಾವು ವೈಜ್ಞಾನಿಕ ಒಂದು ಹೆಸರಿನಿಂದ ನೋಡೋದಾದ್ರೆ ಅಡ್ಸ್ನೋನಿಯಾ ಡಿ ಜಿ ಟಾಟಾ ಮರ ಅಂತೇಳಿ ಕರಿತೀವಿ ಸರ್ ಇದನ್ನ.
ಹಾಂ, Scientific name.
ಹಾ ಸರ್, ಅಡ್ಸ್ನೋನಿಯಾ ಡಿ ಜಿ ಟಾಟಾ ಅಂತೇಳಿ ನಾವು ಈ ಮರವನ್ನು ನೋಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ
ಹಾಗಾದ್ರೆ ಈ ಮರ, ಇಂಥ ಮರಗಳು ವಿಶೇಷವಾಗಿ ನಾವು ಬಹಳಷ್ಟು ರೇರ್ ಅಲ್ಲಿ ನಾವು ನೋಡ್ತೀವಿ ಸರ್ ಈ ಮರಗಳನ್ನು.
ಹ್ಞೂ ಹ್ಞೂ
ಇಂಥ ಮರಗಳಲ್ಲಿ ನಾವು ಇದು ಕೂಡ ಬಿಜಾಪುರದಲ್ಲಿದೆ ಸರ್.
ಹಾಂ,
ಇದಕ್ಕೆ ಇದರ ಆಯುಷ್ಯ ಸುಮಾರು ಅಂದ್ರೆ ಮುನ್ನೂರ ತೊಂಬತ್ತು ಅಥವಾ ನಾಲ್ಕುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಸರ್ ಈ ಮರ ಸರ್.
ಈ ಮರ, ಈ ಮರಕ್ಕೆ ವಯಸ್ಸು ಹಾಂ
ವಯಸ್ಸು ಸರ್, ಇದು ವಯಸ್ಸು ಸರ್.
ಸುಮಾರು ನಾನ್ನೂರು ವರ್ಷದ ಆಯಸ್ಸು ಇರೋ ಮರ ಇದಕ್ಕೆ, ವಯಸ್ಸಿನ ಮರ.
ಹಾಂ, ನಾನ್ನೂರು ವರ್ಷನ ಆಯುಷ್ಯನ ಮರ ಸರ್.
ಹಾಂ, ಏನಿದ್ರ ಇತಿಹಾಸ, ಏನು ಹಿನ್ನೆಲೆ ಇದ್ರದ್ದು?
ಎಸ್ ಸರ್, ಇದರ ಹಿನ್ನೆಲೆ ಅಂದ್ರೆ ಈಗ ವಿಜಯಪುರ ಆದಿಲ್ಶಾಹಿಗಳ ಕಾಲಾವಧಿಯಲ್ಲಿ ಅನೇಕ ವಿದೇಶಗಳಿಂದ ಕೆಲವೊಂದಿಷ್ಟು ಸಂತರಾಗಿರ್ಬೋದು, ಸೂಫೀಸ್ಗಳಾಗಿರ್ಬೋದು, ಇವರೆಲ್ಲ ಆಗಮಿಸ್ತಾ ಇದ್ರು ಸರ್.
ಹ್ಞೂ ಹ್ಞೂ
ಅನೇಕ ವ್ಯಾಪಾರಸ್ಥರು ಆಗಮಿಸ್ತಾ ಇದ್ರು. ಇಂತಹ ಮರಗಳನ್ನ ನಾವು ಎಲ್ಲಿ ಹೆಚ್ಚಾಗಿ ನೋಡ್ತೀವಿ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಹೆಚ್ಚಾಗಿ ಈ ಮರ ಕಂಡು ಬರುತ್ತೆ ಸರ್.
ಓ, ದಕ್ಷಿಣ ಆಫ್ರಿಕಾ ಜಾಸ್ತಿ ಕಾಣುತ್ತೆ.
ಎಸ್ ಸರ್, ಜಾಗ ದಕ್ಷಿಣ ಆಫ್ರಿಕಾದ ಇದರ ಮೂಲ ಇರೋದು ಅಲ್ಲೇ ಸರ್, ದಕ್ಷಿಣ ಆಫ್ರಿಕಾದಿಂದ.
ಹಾಂ ಹ್ಞೂ ಹ್ಞೂ ದಕ್ಷಿಣ ಆಫ್ರಿಕಾದ ಕಾಡುಗಳು
ಅಲ್ಲಿಂದ ಇಲ್ಲಿವರೆಗೆ ಈ ಮರ ಹೆಂಗ್ ಬಂದಿದೆ ಅಂದ್ರೆ ಸರ್, ಇಲ್ಲಿ ಇರ್ತಕ್ಕಂಥ ಸೂಫೀಸ್ಗಳ ಏನು ಸಂತರ ಒಂದು ಒಡನಾಟ ಸಂಚಾರಿ ಏನಿತ್ತಲ್ಲ ಸರ್, ಅವರು ಈ ಮರಗಳನ್ನ ತಂದಿರಬಹುದು ಸರ್.
ಹೆಂಗೆ ಬಂದಿದೆ? ಹಾಂ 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 ಹಾಂ
ಇಲ್ಲ, ಇಲ್ಲಿ ಪ್ರತಿ ವರ್ಷ ಇದು ಬರಗಾಲದ ನಾಡಾಗಿರೋದ್ರಿಂದ ಈ ಆದಿಲ್ ಶಾಹಿಗಳು ವೃಕ್ಷಗಳ ಮೇಲೆ ಕೂಡ ಒಂದು ಅವರ ಒಂದು ಅಭಿಲಾಷೆ ಇತ್ತು, ಅತಿ ಹೆಚ್ಚು ಬೇರೆ ಬೇರೆ ವಿಶೇಷ ಅವ್ರ ವೃಕ್ಷಗಳನ್ನ ಬೆಳೆಸ್ಬೇಕಂತಕ್ಕಂಥ ಒಂದು ಇದಿತ್ತು ಸರ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ರು ಅಂದ್ರೆ ಅವರು ಒಂದು ವೃಕ್ಷ ಮೇಳವನ್ನ ನಡೆಸ್ತಾ ಇದ್ರು ಸರ್ ಆದಿಲ್ ಶಾಹಿಗಳು.
ಆದಿಲ್ಶಾಹಿಗಳು ವೃಕ್ಷಮೇಳ.
ಹಾ ಸರ್, ಅಂದ್ರೆ ಬೇರೆ ಬೇರೆ ತರದ ಸಸಿಗಳನ್ನ ಇಂಥವೆಲ್ಲ ತರೋದು ಮಾಡೋದು ಅಂತ ತಂದಂತಹ ಮರಗಳಲ್ಲಿ ಇದೊಂದು ವಿಶೇಷವಾದ ಮರ ಸರ್ ಇದು.
ಹಾಂ ಹ್ಞೂ ಹ್ಞೂ
ಇಲ್ಲಿ ಬಿಜಾಪುರದಲ್ಲಿ ಇಂಥ ಒಟ್ಟು ಎರಡು ಮರಗಳಿದೆ ಸರ್.
ಹಾಂ ಹಾಂ ಓಕೆ.
ಓ ಹೌದಾ?
ಎರಡು ಮರಗಳಿದೆ ಸರ್. ಒಂದು ಮರ Ibrahim Roja ದ ಹಿಂದ್ಗಡೆ ಇತ್ತು ಸರ್.
ಹಾಂ,
ಈಗ ಒಂದು ಸುಮಾರು ಆರು ಏಳು ಎಂಟು ವರ್ಷದ ಹಿಂದ್ಗಡೆ ಒಂದು ಮಳೆಗಾಲದಲ್ಲಿ ಆ ಮರಕ್ಕೆ ರಕ್ಷಣೆ ಇಲ್ಲದ ಕಾರಣಕ್ಕಾಗಿ ಅದು ಬಿದ್ದು ಹೋಗಿದೆ ಸರ್.
ಸಿಡ್ಲು ಹೊಡೆದ ಅಥವಾ ಹಾಗೆ ಬಿದ್ದೋಯ್ತಾ?
ಇಲ್ಲ ಸರ್, ಹಾಗೆ ಅದು ಬಿದ್ದು ಹೋಗಿ ಹಾಂ ಬಿಡೋ ಸಮೇತ ಅದು ಅಂದ್ರೆ ಆಗ ಒಂದು ಕಡೆ ಕಂದಕ ಐತೆ ಸರ್, ಅದು ಆ ಕಂದಕದ ಪಕ್ಕದಲ್ಲಿ ಇರೋದ್ರಿಂದ ಬಿದ್ದು ಹೋಗಿದೆ ಸರ್.
ಬುಡ ಸಮೇತ? ಹಾಂ ಹಾಂ ಹಾಂ.
ಬಿಜಾಪುರದಲ್ಲಿ ಉಳಿದಿರೋದು ಇದು ಒಂದೇ ಮರ ಸರ್. ಈಗ ಅದು ಹೋಯ್ತು ಸರ್.
ಓ, ಅದು ಹೋಯ್ತಾ ಮರ? ಹ್ಞೂ
ಅಂದರೆ ಈ ಕರ್ನಾಟಕದಲ್ಲಿ ಸರ್, ಕರ್ನಾಟಕದಲ್ಲಿ ಪಾರಂಪರಿಕ ಮರಗಳು ಅಂತೇಳಿ ಒಂದು ಪಟ್ಟಿ ಮಾಡಿದ್ದಾರೆ ಸರ್.
ಹ್ಞೂ ಹಾಂ
ಟಾಪ್ ಟೆನ್ ಮರಗಳು ಸರ್, ಒಂದು ಹತ್ತು ಮರಗಳನ್ನು ಪಟ್ಟಿ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಆ ಟಾಪ್ ಟೆನ್ರಲ್ಲಿ ಮೂರು ಮರಗಳು ಬಿಜಾಪುರದಲ್ಲೇ ಇದಾವೆ ಸರ್.
ಓ, ಇದೊಂದು.
ಇದೊಂದು ಸರ್. ಈಗೇನು ಇದೆ ಇಂಥದೇ ಮರ ಡಿ ಜಿ ಟಾಟಾ ಮರ Ibrahim Roja ದ ಹಿಂದ್ಗಡೆ ಐತೆ ಸರ್, ಅದೊಂದು.
ಹ್ಞೂ.
ಇನ್ನೊಂದು ದೊಡ್ಡ ಹುಣಸೆ ಮರ ಅಂತ ಹೇಳಿ ಸರ್, ದೇವರಿಬ್ಬರಿಗೆಯಲ್ಲಿ ಇರ್ತಕ್ಕಂಥದ್ದು.
ದೇವರಿಬ್ಬರಿಗಿಲ್ಲೊಂದಿದೆ.
ಹಾಂ, ದೊಡ್ಡ ಹುಣಸೆ ಮರ ಅಂತ ಹೇಳಿ ಸರ್, ಅದೊಂದು ಸುಮಾರು ಎಂಟುನೂರು ವರ್ಷಗಳ ಕಾಲದ ಇತಿಹಾಸವನ್ನು ಹೊಂದಿದೆ ಸರ್.
ಹಾಂ ಹಾಂ. ದೊಡ್ಡ ಹುಣಸೆ ಮರ.
ಹಾಂ ಸರ್. ಇಂಥ ಇದು ಹುಣಸೆ ಮರ ಅಲ್ಲ ಸರ್, ಇದು ಭಾಳ ಜನ ಹಾಂ ಅಲ್ಲ ಸರ್.
ಇದು ದೊಡ್ಡ ಹುಣಸೆ ಮರ ಅಲ್ವಾ? ಹಾಂ, ಆ ಕಾಯಿ ಬಿಡ್ತಾರೆ ಅಡ್ದಪ್ಪ ಅಲ್ಲ?
ಹಾಂ, ಇದ್ರ ಕಾಯಿ ವಿಶೇಷವಾಗಿ ದಪ್ಪಾಗಿ ಕಾಯಿ ಇರುತ್ತೆ ಸರ್ ಸೀಸನ್ನಲ್ಲಿ. ಇಲ್ಲಿ ಸ್ಥಳೀಯರು ಇದನ್ನು ಭಾಳಷ್ಟು ವಿಶೇಷ ಗೌರವಗಳಿಂದ ನೋಡ್ತಾರೆ ಸರ್.
ಹ್ಞೂ
ಕಾರಣ ಏನಂದ್ರೆ ಇದರಲ್ಲಿ ಹೂವು ಬಿಡ್ತಕ್ಕಂಥ ಹೂ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಇದರ ಈ ಗಿಡದ ತಪ್ಪಲುಗಳನ್ನಾಗಿರ್ಬೋದು, ಇವುಗಳನ್ನ ಎಲ್ಲವನ್ನ ಔಷಧಿಯ ರೂಪಗಳಲ್ಲಿ ಇಲ್ಲಿ ಬಳಕೆ ಮಾಡ್ತಾರೆ ಸರ್ ಇಲ್ಲಿ ಸ್ಥಳೀಯರು ಸರ್.
ಮಾಡ್ತಾರೆ. ಹ್ಞೂ ಹ್ಞೂ
ಹೀಗಾಗಿ ಇದರ ಪ್ರತಿಯೊಂದು ಎಲೆಗಳನ್ನು ಕೂಡ ಇಲ್ಲಿ ಜನ ಔಷಧಿಯ ರೂಪದಲ್ಲಿ ನೋಡ್ತಾರೆ.
ಹ್ಞೂ
ಮತ್ತು ಇದಕ್ಕೆ ಯೋಗಾಪುರ ದರ್ಗಾದಲ್ಲಿ ಇರ್ತಕ್ಕಂಥ ಸಂತರ ಒಂದು ಪ್ರಭಾವನೂ ಇದೆ ಅಂತೇಳಿ ಹೇಳ್ತಾರೆ ಸರ್, ನಂಬ್ತಾರೆ ಸರ್.
ಅಂತ ನಂಬ್ತಾರೆ ಜನ. ಅಲ್ಲ, ನಾನು ಹೇಳೋದು ಇದು ಸವಣೂರಿನ ಕಲ್ಮಠದಲ್ಲೂ ಇದೆ ಈ ಥರದ ಮರಗಳು.
ಸುಮಾರು
ಮೂರು ಮರ ಇದೆಯಲ್ಲ.
ಎಸ್ ಸರ್, ಎಸ್ ಸರ್, ಇರ್ಬೋದು ಸರ್. ಅಲ್ಲಿಯೂ ಕೂಡ ಅಂದ್ರೆ ಕರ್ನಾಟಕದಲ್ಲಿ ಇಂಥವು ಬೇರೆ ಬೇರೆ ಕಡೆ ಇದೆ ಸರ್.
ಹ್ಞೂ
ಆದರೆ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಇಲ್ಲಿ ಬಿಜಾಪುರದಲ್ಲಿ ಸರ್.
ಹ್ಞೂ ಹ್ಞೂ.
ಇಂಥದ್ದೇ ಮರ ಇನ್ನೊಂದಿದೆ ಸರ್, ಗೋಲ್ಕೊಂಡ ಪೋರ್ಟ್ನಲ್ಲಿದೆ ಸರ್.
ಗೋಲ್ಕೊಂಡ ಕೋಟೆ ಒಳಗಡೆ.
ಹಾಂ, ಗೋಲ್ಕೊಂಡ ಪೋ ಕೋಟೆ ಒಳಗಡೆ ಇಂಥ ಒಂದೇ ಮರ ಕಾಣ್ತೀವಿ ಸರ್.
ಹ್ಞೂ
ಅದು ಇದಕ್ಕಿಂತ ದೊಡ್ಡದಾಗಿದೆ ಸರ್ ಅದು ಆ ಮರ.
ಹಾಂ ಹಾಂ. ಓಕೆ.
ಎಸ್ ಸರ್. ಈ ಮರದ ಒಂದು ಕಾಂಡ ಮಾತ್ರ ದಪ್ಪ ಇರುತ್ತೆ ಸರ್.
ಹಾಂ
ಆದರೆ ಈ ಮರದ ಕಾಂಡ ದಪ್ಪ ಇದ್ದಷ್ಟು ಮೇಲ್ಗಡೆ ರೆಂಬೆಗಳು ಅಷ್ಟು ಅಷ್ಟಾಗಿ ಬೆಳೆಯೋದಿಲ್ಲ ಸರ್.
ಹಾಂ ಹಾಂ.
ಈ ಮರದ ವಿಶೇಷತೆನೇ ಅದು. ರೆಂಬೆಗಳು ಚಿಕ್ಕದಾಗಿ, ಅಂದ್ರೆ ಈ ಕಾಂಡ ಮರದ ದಪ್ಪ ಇದ್ದಿದ್ದು ನೋಡಿದ್ರೆ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ವ್ಯಾಪಿಸಬೇಕಾಗಿತ್ತು ಸರ್ ಈ ಮರ.
ಹೌದು, ಕೊಂಬೆಗಳು.
ಹಾಂ ಸರ್, ಬಟ್ ಅಷ್ಟು ವ್ಯಾಪಿಸಿಲ್ಲ ನೋಡಿ ಸರ್, ಅತ್ಯಂತ ಚಿಕ್ಕದಾಗಿ ಬೆಳೆಯುತ್ತೆ ಸರ್ ಇದು.
ಹೌದು, ಚಿಕ್ಕದಾಗಿ ಬೆಳೆಯುತ್ತೆ. ಅಂದರೆ ಒಳಗಡೆ ದಪ್ಪ, ಕೆಳಗಡೆಯಿಂದ ದಪ್ಪ ಇದೆ, ಮೇಲ್ ಚಿಕ್ಕದಿದೆ ಇದು.
ಹಾಂ, ಮೇಲ್ ಚಿಕ್ಕದಿದೆ ಸರ್.
ಹಾಂ ಹಾಂ.
ಮತ್ತೆ ಇದು ಕಂಪ್ಲೀಟಾಗಿ ಏನಂದ್ರೆ ಭಾಳ ದಪ್ಪ ಇದು ಬರುತ್ತೆ ಸರ್ ಇದು. ಈ ಮರ ರಪ್ಪಾಗಿರುತ್ತೆ ಸರ್, ಇದು ರಪ್ಪಾಗಿರುತ್ತೆ ಸರ್, ರಪ್ಪಾಗಿರುತ್ತೆ ಸರ್.
ರಫ್ ರಫ್, ತುಂಬ ರಫ್. ಹಾಂ,
ಇದಕ್ಕೆ ಯಾವುದೇ ರೀತಿ ನೀರು ಹಾಕಬೇಕು ಇದು ಅಂತೇಳಿ ಯಾವುದೇ ಇದಿಲ್ಲ, ಏನಿಲ್ಲ.
ಏನಿಲ್ಲ,
ಯಾವುದೇ ಮಳೆ ಇರಲಿ, ಬಿಸಿಲು ಇರಲಿ, ಚಳಿಗಾಲ ಇರಲಿ, ಎಲ್ಲ ಎಲ್ಲ ಸಂದರ್ಭದಲ್ಲೂ ಈ ಒಂದು ಮರ ಇದಾಗುತ್ತೆ ಸರ್.
ಬರಗಾಲದ ನಾಡಲ್ಲೂ ಬೆಳೆಯುತ್ತೆ. ಹ್ಞೂ ಹ್ಞೂ ಹ್ಞೂ.
ಹಾಗಾದ್ರೆ ಒಂದು ಅತ್ಯಂತ ಚಿಕ್ಕ ಮರ ಇದ್ದಂಥ ಸಂದರ್ಭದಲ್ಲಿ ಆದಿಲ್ ಶಾಹಿಗಳು ಇದನ್ನೇನು ನೆಟ್ಟಿದ್ದಾರೆ ಸರ್, ಈಗ ದೊಡ್ಡ ವೃಕ್ಷವಾಗಿ ಬೆಳೆದಿದೆ ಸರ್.
ಬೆಳೆದಿದೆ. ಹಾಂ
ನನ್ನ ಒಂದು ಅಭಿಪ್ರಾಯ ಏನಂದ್ರೆ ಸರ್, ಈಗೆಲ್ಲ ನಾವು ಈ ಆದಿಲ್ ಶಾಹಿಗಳ ಇತಿಹಾಸವನ್ನು ಏನು ಹೇಳ್ತಾ ಇದ್ದೀವಿ, ಅದರಲ್ಲಿ ಈ ಮರಕ್ಕೆ ಏನಾದರೂ ಮಾತು ಬರ್ತೈತಂದ್ರೆ ಸುಮಾರು ನಾನ್ನೂರು ವರ್ಷಗಳ ಇತಿಹಾಸವನ್ನೇ ಇದೇ ಹೇಳ್ತೈತೇನೋ ಅಂತ ನನ್ನ ಅಭಿಪ್ರಾಯ ಸರ್.
ಹ್ಞೂ ಇದೇ ಹೇಳ್ಬಿಡ್ತಿತ್ತು. ನನ್ನನ್ನು ತಂದವ್ರು ಯಾರು, ಇಲ್ಲಿ ನೆಟ್ಟವ್ರು ಯಾರು, ಅವ್ರು ಯಾರು,
ನೆಟ್ಟವ್ರು ಯಾರು, ಅವ್ರು ಯಾರು, ನಾ ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಹಿಂಗಿತ್ತು ಎಲ್ಲ ಅಂತೇಳಿ ಮರನ ಹೇಳ್ಬೋದತ್ತೇನೋ ಸರ್, ಹೇಳ್ಬೋದು ಸರ್.
ಏನೇ ನಡೆದಿದೆ ಇಲ್ಲಿ, ಮರವೇ ಒಂದು ಕತೆ ಹೇಳ್ಬಿಟ್ರು ಅದು. ಎಸ್ ಎಸ್, ಚೆನ್ನಾಗಿದೆ ಕಲ್ಪನೆ.
ನೋಡಿ ಸರ್, ಸುಮಾರು ಒಂದು ಎಂಟು ಜನ ಕೂಡಿ ಇದನ್ನ ಮಾಡಿದ್ರೆ ಮಾತ್ರ ಇದು ಒಂದು ಸರೌಂಡಿಂಗ್ ಆಗುತ್ತೆ ಸರ್.
ತಬ್ಬಬೇಕು. ಹಾಂ ಹಾಂ
ಅಂದ್ರೆ ಸುಮಾರು ಒಂದು ಎಂಟರಿಂದ ಹತ್ತು ಮಾರ ಸೈಜನ್ನು ಹೊಂದಿದೆ ಸರ್.
ಹಾಂ ಅಂದರೆ ಒಂದು ಇಪ್ಪತ್ತಡಿ ರೇಡಿಯಸ್ ಇದೆ, ಇಪ್ಪತ್ತಡಿ ರೇಡಿಯಸ್ ಇದೆ ಇದು, ಅಷ್ಟು ದೊಡ್ಡ ಕಾಂಡ ಇದು.
ಹಾಂ, ಇಪ್ಪತ್ತೆರಡು ರೇಡಿಯಸ್ ಸರ್. ಹಾಂ ಎಸ್ ಸರ್.
ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ನಾವು ಸವಣೂರಿನ ಇತಿಹಾಸ ಕವರ್ ಮಾಡಿದಾಗ ಅಲ್ಲಿ ಕಲ್ಮಠದ ಸವಣೂರಿನ ಕಲ್ಮಠದ ಆವರಣದಲ್ಲಿ ಮೂರು ಮರಗಳಿದ್ದಾವೆ, ದೊಡ್ಡ ಹುಣಸೆ ಮರಗಳು ಅಂತ ಹೇಳಿ. ಬಹು ಬಹುತೇಕ ಇದನ್ನೇ ಹೋಲುತ್ತೆ, ಇದನ್ನೇ ಇದೇ ಮರಗಳನ್ನ.
ಹಾಂ ಎಸ್ ಸರ್. ಬಟ್ ಹುಣಸೆ ಮರ ಅಲ್ಲ ಸರ್ ಇದು, ಅಡ್ಸ್ನೋನಿಯಾ ಡಿ ಜಿ ಟಾಟಾ ಮರ ಅಂತೇಳಿ ಸರ್ ಇದು.
ಹ್ಞೂ ಹಾಂ ಹಾಂ
ಇದನ್ನ ಸ್ಥಳೀಯರು ಬಾವೋಬಾಬ್ ಮರ ಅಂತೇಳಿ ಕರೀತಾರೆ.
ಹಾಂ
ಮತ್ತೆ ಇದಕ್ಕೆ ಶೇರ್ಜಾಲಿ ಮರ ಅಂತ ಕೂಡ ಹೆಸರಿದೆ ಸರ್.
ಹಾಗಾಗಿ ಆ ಮರಗಳು ಇದನ್ನು ಹೋಲುತ್ತೆ. ಮತ್ತು ಮುಖ್ಯವಾಗಿ ಅವುಗಳ ಆರಿಜಿನ್ ಕೂಡ, ಅಂದರೆ ಅವುಗಳನ್ನ ತಂದು ನೆಟ್ಟದ್ದು ಕೂಡ ಆಫ್ರಿಕಾದಿಂದಲೇ ಅಂತ ಅಲ್ಲಿನ ಹಿರಿಯರೆಲ್ಲ ಹೇಳ್ತಾರೆ.
Yes sir. Yes sir.
ಆದರೆ ನನಗೆ ಗಮನಿಸ್ತಿರೋದೇನು ಗೊತ್ತಾ, ಇಲ್ಲಿ ಆದಿಲ್ ಶಾಹಿಗಳ ಆಡಳಿತ ನೋಡಿ, ಮುಸಲ್ಮಾನರ ಆಡಳಿತ, ಸವಣೂರಿನ ನವಾಬರು ಕೂಡ ಮುಸಲ್ಮಾನ್ ಆಡಳಿತನೇ ಇದ್ದದ್ದು.
Yes sir.
ಅಲ್ಲಿ ಮಜೀದ್ ಖಾನ್ ಅಂಡ್ ಅವರೆಲ್ಲ ಇದ್ರಲ್ಲ.
Yes sir.
ನನಗನ್ಸುತ್ತೆ ಇವರು ಒಡನಾಟ ಆಫ್ರಿಕಾ ಅಂದರೆ ಈ ಮರದ ಮೂಲ ಇದೆಯಲ್ಲ, ಅಲ್ಲಿನ ಒಡನಾಟ ಇದ್ದಾಗ ವ್ಯಾಪಾರ ಸಂಬಂಧನೋ ಅಥವಾ ಈ ಸೂಫಿಗಳ ಸಂಪರ್ಕ ಇದ್ದಾಗ ಅಲ್ಲಿಂದ ಬಂದಿರೋ ಚಾನ್ಸ್ ಇದೆ.
ಹಾಂ ಸರ್. ಎಸ್ ಸರ್, ವ್ಯಾಪಾರ ಸಂಪರ್ಕ ಇರ್ಬೋದು, ಸಂಪರ್ಕ ಇರ್ಬೋದು sir. Yes sir.
ಹಾಗಾಗಿ ಈ ಕಾಮನ್ ಫ್ಯಾಕ್ಟರ್ ನನಗೆ ಅನ್ನಿಸ್ತಾ ಇದೆ. ಸೊ ಇದನ್ನು ನಾವು ಗಮನಿಸಬೇಕು ಅಂತ ನಾನು ಹೇಳ್ತೇನೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಗಳು ಕೂಡ ಆಗಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.
Yes sir. Yes sir.
ಉಳಿದಂತೆ ಇವೆಲ್ಲವೂ ನೋಡಿ, ನೀವು ಹೇಳಿದಾಗೆ ಹೇಗೆ ಒಂದು ಕೋಟೆ, ಒಂದು Golgumbaz, ಒಂದು ಅವೆಲ್ಲವೂ ಮಾನ್ಯುಮೆಂಟ್ ಅಂತ ನಾವು ಕರಿತೀವಿ, ಅದೇ ರೀತಿ ಈ ಮರಗಳು ಕೂಡ ಒಂದು ಮಾನ್ಯುಮೆಂಟ್
Yes sir. ಇದು ಕೂಡ ಒಂದು ಪಾರಂಪರಿಕ ಮರ ಅಂತೇಳಿನೇ ನಾವು ಇದನ್ನ ಮಾಡ್ತಾರೆ ಸರ್. ಹಾಂ ಎಸ್ ಸರ್.
ಮಾನ್ಯುಮೆಂಟ್ ಇದು ಕೂಡ ಒಂದು ಸ್ಮಾರಕವೇ.
ಇದು ಒಂದು ಕೂಡ ಸ್ಮಾರಕನ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ ಸರ್.
ಎಸ್ ಎಸ್ ಆಗಲಿ.
Yes sir.
ಈ ಕಡೆ ಬಂದವರು ಯೋಗಾಪುರ ಅಂತ ಊರಿದು. ಸೊ ಯೋಗಾಪುರ ಒಂದು ಎಕ್ಸ್ಟೆನ್ಷನ್ ಚೆನ್ನಾಗಿ ಬೆಳ್ಕೊಂಡಿದೆ ಈಗ ಇದು.
ಯೋಗಾಪುರ ದರ್ಗಾ ಸರ್ ಇದು.
ಆ ದರ್ಗಾ ಇದೆ, ಯೋಗಾಪುರದ ಈ ಮರ ಇದೆ, ಮತ್ತು ಯೋಗಾಪುರಕ್ಕೆ ಬರುವ ಎಂಟ್ರೆನ್ಸ್ ನಾವು ತೋರಿಸ್ತಾ ಇದ್ದೀವಿ, ಕಾವಲು ಗೋಪುರ ಸೆಂಟ್ರಿ ಪಾಯಿಂಟನ್ನು.
ಎಸ್ ಸರ್, ತೋರಿಸಿದ್ವಿ ಸರ್.
ಎಸ್, ಧನ್ಯವಾದ.
ಎಸ್.
ನಮ್ಮ Nagaraj Kaapasi ಬರೆದಿರುವಂತಹ ಬಿಜಾಪುರದ ಭವ್ಯ ಪರಂಪರೆ ಅಂತನ್ನುವ ಅದ್ಭುತವಾದ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಬಿಜಾಪುರದ ಸಮಗ್ರ ಇತಿಹಾಸದ ಜೊತೆಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಮಾನ್ಯುಮೆಂಟ್ಸ್ಗಳ ಬಗ್ಗೆ ಚಿತ್ರಸಹಿತವಾದ ವಿವರಣೆಯನ್ನ ಇದರಲ್ಲಿ ಕೊಟ್ಟಿದ್ದಾರೆ ನಮ್ಮ Nagaraj Kaapasi ಅವರು. ಪುಸ್ತಕದ ಬೆಲೆ ಕೊರಿಯರ್ ವೆಚ್ಚ ಸೇರಿ ನೂರ ಎಂಬತ್ತು ರೂಪಾಯಿ ಮಾತ್ರ. ಈಗಲೇ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ನಮಸ್ತೆ, ಧನ್ಯವಾದ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.